ಸಿನಿಮಾಗಳಲ್ಲಿ ನಟಿಸಲಿ ನಟಿಸದೇ ಇರಲಿ, ತೆಲುಗು ನಟಿ Samantha ಕ್ರೇಜ್ ಮಾತ್ರ ಕಮ್ಮಿ ಆಗೋದಿಲ್ಲ. ಸದ್ಯ ಮಯೋಸೈಟಿಸ್ ಸಮಸ್ಯೆಯಿಂದ ಆಕೆ ಬಳಲ್ತಾ ಇದ್ದು ಸಿನಿಮಾಗಳಲ್ಲಿ ನಟಿಸುವುದು ಕಮ್ಮಿ ಆಗಿದೆ. ಒಂದು ವೆಬ್ ಸೀರೀಸ್ನಲ್ಲಿ ಮಾತ್ರ ಆಕೆ ಬಣ್ಣ ಹಚ್ಚಿದ್ದಾರೆ. ಮಯೋಸೈಟಿಸ್ ವಿರುದ್ಧ ಹೋರಾಟ ನಡೆಸ್ತಾ ಇರುವ Samantha ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಬಗ್ಗೆ ಮಾಹಿತಿ ನೀಡ್ತಾರೆ. ಈ ಬಗ್ಗೆ ಬ್ರಾಡ್ಕಾಸ್ಟ್ ನಡೆಸ್ತಾರೆ. ಇನ್ನು ಇನ್ಸ್ಟಾಗ್ರಾಂನಲ್ಲಿ ಕೂಡ ಈ ಬಗ್ಗೆ ಮಾಹಿತಿ ನೀಡ್ತಾರೆ. ಇತ್ತೀಚೆಗಷ್ಟೇ Samantha ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಫಾರ್ ಇನ್ಫ್ರಾರೆಡ್ ಸೌನಾದ ಉಪಯೋಗಗಳು ಎಂದು ಬರೆದು ಫೋಟೋವನ್ನ ಪೋಸ್ಟ್ ಮಾಡಿದ್ರು. ಆ ಪೋಸ್ಟ್ನಲ್ಲಿ ದೀರ್ಘಕಾಲದ ಕಾಯಿಲೆಗಳು, ಚರ್ಮದ ಸೌಂದರ್ಯ, ದೇಹದ ಕೊಬ್ಬನ್ನ ಕಡಿಮೆ ಮಾಡುವುದು ಮುಂತಾದ ವಿವಿಧ ಉದ್ದೇಶಗಳಿಗಾಗಿ ಜನರು ಬಾತ್ ಟಬ್ನಲ್ಲಿ ಸ್ವಲ್ಪ ಸಮಯ ಇರ್ತಾರೆ ಎಂದು ಬರೆದುಕೊಂಡಿದ್ರು. ಈ ವಿಧಾನವನ್ನ ಫಾರ್ ಇನ್ಫ್ರಾರೆಡ್ ಸೌನಾ ಎಂದು ಕರೆಯಲಾಗುತ್ತೆ. ತಾನು ಕೂಡ ಅದನ್ನೇ ಫಾಲೋ ಮಾಡ್ತಾ ಇದ್ದೇನೆ ಎಂದು Samantha ಪೋಸ್ಟ್ ಮಾಡಿದ್ದಾರೆ. ಫೋಟೋದಲ್ಲಿ Samantha ಟವೆಲ್ ಸುತ್ತಿಕೊಂಡು ಕುಳಿತ ಫೋಟೋ ನೋಡಬಹುದು. ಆದ್ರೆ ಈ ಫೋಟೋ ಜೊತೆಗೆ Samantha ಸಂಪೂರ್ಣ ಬೆತ್ತಲಾಗಿರುವ ಫೋಟೋ ಪೋಸ್ಟ್ ಮಾಡಿ ಕೂಡಲೇ ಡಿಲೀಟ್ ಮಾಡಿದ್ದಾರೆ ಎನ್ನುವ ಚರ್ಚೆ ಶುರುವಾಗಿದೆ. ಯುವತಿಯೊಬ್ಬಳು ಬೆತ್ತಲಾಗಿ ಬಾತ್ ಟಬ್ನಲ್ಲಿ ಕುಳಿತಿರುವಂತೆ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಆದ್ರೆ ಅದರಲ್ಲಿ ಆಕೆಯ ಮುಖ ಕಾಣ್ತಾ ಇಲ್ಲ. ಖುದ್ದು Samantha ಈ ಫೋಟೋ ಹಾಕಿ ಡಿಲೀಟ್ ಮಾಡಿದ್ದಾರೆ ಎಂದು ಕೆಲವರು ವೈರಲ್ ಮಾಡ್ತಾ ಇದ್ದಾರೆ. ಆದ್ರೆ ಇದೆಲ್ಲ ಸುಳ್ಳು. ಆಕೆಯು ಅಂತಹ ಯಾವುದೇ ಫೋಟೋ ಪೋಸ್ಟ್ ಮಾಡಿಲ್ಲ. ಕಿಡಿಗೇಡಿಗಳು ಈ ರೀತಿ ಫೋಟೋ ವೈರಲ್ ಮಾಡ್ತಾ ಇದ್ದಾರೆ ಎನ್ನುವ ಚರ್ಚೆಯೂ ನಡೀತಿದೆ. ಒಟ್ಟಾರೆ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರವಿರೋಧ ಕಾಮೆಂಟ್ಸ್ ಬರ್ತಾ ಇದೆ. ಅಭಿಮಾನಿಗಳು ಇದು ಫೇಕ್ ಎನ್ನುತ್ತಿದ್ದಾರೆ. ಆದರೆ ಇದನ್ನ ಪೋಸ್ಟ್ ಮಾಡಿರುವ ನೆಟ್ಟಿಗರು ಎರಡೂ ಫೋಟೋದಲ್ಲಿ ಕೊರಳಿನಲ್ಲಿ ಇರುವ ಸರ ಒಂದೇ, ಹಾಗಾಗಿ ಇದು ಖಂಡಿತ Samantha ಪೋಸ್ಟ್ ಮಾಡಿ ಬಳಿಕ ಡಿಲೀಟ್ ಮಾಡಿರುವ ಫೋಟೋ ಎಂದು ವಾದಿಸ್ತಾ ಇದ್ದಾರೆ. ಆದರೆ ಈ ಫೋಟೋವನ್ನ Samantha ಪೋಸ್ಟ್ ಮಾಡಿದಾರೋ ಅಥವಾ ಬೇರೆಯವರ ಫೋಟೋ ವೈರಲ್ ಆಗ್ತಾ ಇದೆಯೋ ಗೊತ್ತಿಲ್ಲ. ಒಟ್ನಲ್ಲಿ Samantha ಹ್ಯಾಶ್ ಟ್ಯಾಗ್ ಮಾತ್ರ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ಟ್ರೆಂಡ್ ಆಗ್ತಾ ಇದೆ. ಯಾರು ಈ ರೀತಿಯ ಫೋಟೋ ವೈರಲ್ ಮಾಡಿದ್ರು ಎಂದು Samantha ಅಭಿಮಾನಿಗಳು ಹುಡುಕಾಟ ಆರಂಭಿಸಿದ್ದಾರೆ. ಇನ್ನು ಆಕೆಯ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ ಮಾಡ್ತಾ ಇರುವ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. Samantha ಆರೋಗ್ಯದ ಬಗ್ಗೆ ಮಾಹಿತಿ ನೀಡಿದರೂ ಅದನ್ನ ಈ ರೀತಿ ಕೆಟ್ಟದಾಗಿ ಬಿಂಬಿಸುವುದು ಯಾಕೆ ಎಂದು ಕೆಲವರು ಕೇಳ್ತಾ ಇದ್ದಾರೆ. ಈ ಸಿನಿಮಾದ ಬಳಿಕ Samantha ಯಾವುದೇ ಚಿತ್ರದಲ್ಲಿ ನಟಿಸಲಿಲ್ಲ. ಸಿಟಾಡೆಲ್ ಎಂಬ ಹಿಂದಿ ವೆಬ್ ಸೀರೀಸ್ನಲ್ಲಿ ಮಿಂಚಿದ್ದಾರೆ. ಈಗಾಗಲೇ ಚಿತ್ರೀಕರಣ ಕಂಪ್ಲೀಟ್ ಆಗಿದ್ದು ಶೀಘ್ರದಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸ್ಟ್ರೀಮಿಂಗ್ ಆಗಲಿದೆ.